ಮಳೆ ಬೆಳೆಗಾಗಿ ಚಳ್ಳಕೆರಮ್ಮ ಹಾಗೂ ಉಡಿಸಲಮ್ಮ ದೇವರ ಮೆರವಣಿಗೆ. ಒಂಬತ್ತನೇ ವಾರ್ಡ್ನ ಎಲ್ಲ ಸಮುದಾಯ ಹಾಗೂ ವಿಶ್ವಕರ್ಮ ಸಮುದಾಯದಿಂದ ದೇವತಾ ಮೆರವಣಿಗೆಯ ಕಾರ್ಯವನ್ನ ನೆರವೇರಿಸಲಾಯಿತು. ಒಂಬತ್ತನೇ ವಾರ್ಡ್ನ ಮೆಂಬರ್ ವಿವೈ ಪ್ರಮೋದ್ ಹೇಳಿದರು. ಇವರು ನಗರದ ಶಾಂತಿನಗರದಲ್ಲಿ ಬರುವ ಗಣಪತಿ ದೇವಸ್ಥಾನದಲ್ಲಿ ಚಳ್ಳಕೆರಮ್ಮ ಹಾಗೂ ಕೂಡಲಸಲಮ್ಮ ದೇವತೆಗಳಿಗೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯುಗಾದಿ ಹಬ್ಬದ ಹೊಸ ಸಂವತ್ಸರ ಆರಂಭದಲ್ಲಿ ದೇವತೆಯ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಶಾಂತಿನಗರದಲ್ಲಿ ಕಳೆದ ಒಂದು ವರ್ಷದ ಹಿಂದೆ ಯುವಕ ಯುವತಿಯರು ಸರಣಿ ಸಾವಿನಿಂದ ಬೇಸತ್ತು ದೇವತಾ ಮೊರೆ ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಳ್ಳಕೆರಮ್ಮ ಹಾಗೂ ಉಡುಸಲಮ್ಮ ದೇವಸ್ಥಾನದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಅಲ್ಲದೆ ನಾಡಿನಲ್ಲಿ ಮಳೆ ಬೆಳೆ ಇಲ್ಲದೆ ಜನಸಾಮಾನ್ಯರು ತತ್ತರಿಸಿ ಹೋದ ಹಿನ್ನೆಲೆಯಲ್ಲಿ ಈ ದೇವತಾ ಕಾರ್ಯವನ್ನ ಹಮ್ಮಿಕೊಳ್ಳಲಾಗಿದೆ. ಇದು ಅಲ್ಲದೆ ಶಾಂತಿನಗರದ ಕೆಲ ಸಮುದಾಯದವರು ತನು ಮನ ಧನ ಸಹಾಯದಿಂದ ಮಂಗಳವಾರ ಸಂಜೆಯಿಂದ ವೀರಭದ್ರ ದೇವಸ್ಥಾನದಿಂದ ಗುಡಿಸಲಮ್ಮ ದೇವಸ್ಥಾನಕ್ಕೆ ಬಂದು ಹೂವಿನ ಅಲಂಕಾರ, ತಮಟೆ ವಾದ್ಯದೊಂದಿಗೆ ಶಾಂತಿನಗರದ ಸುತ್ತಲೂ ದೇವತೆಯ ವಿಗ್ರಹವನ್ನ ಪ್ರದರ್ಶಿಸಲಾಯಿತು. ಇದು ಅಲ್ಲದೆ ರಾತ್ರಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಪೂಜೆ ನೆರವೇರಿಸಿ ಅನ್ನ ಸಂತರ್ಪಣೆ ಮಾಡಲಾಗಿತ್ತು ಎಂದು ತಿಳಿಸಿದರು. ಇನ್ನು ಈ ಮೆರವಣಿಗೆ ಸಂದರ್ಭದಲ್ಲಿ ವಿಶ್ವಕರ್ಮ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉತ್ಸವವನ್ನು ಯಶಸ್ವಿಗೊಳಿಸಿದರು. ಇನ್ನು ಈ ವೇಳೆ ಆರ್ ಪ್ರಸನ್ನ ಕುಮಾರ್, ಸಿಇ ಪ್ರಸನ್ನ ಆಚಾರ್, ಶೈಲೇಂದ್ರಾಚಾರ್, ರಾಜೇಶ್, ಯುವ ಸಂಘದ ಅಧ್ಯಕ್ಷ ವೆಂಕಟೇಶ್ ಆಚಾರ್, ರಮೇಶ್ ನಾಯಕ್, ಮಹಿಳೆಯರಾದ ರಾಜಕ್ಕ, ಸುಜಾತ, ಸುಮಕ, ಭಾರತಿ ಸೇರಿದಂತೆ ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು. Mounesh Achar, N K S TV four news, Challakere.
Start ಮಾಡಿ.
ಈ ದಿನ ಚಳ್ಳಕೆರಮ್ಮ ಮತ್ತು ಉಡುಸ್ಲಮ್ಮ ಉತ್ಸವದ ಮೆರವಣಿಗೆ ಶಾಂತಿನಗರದಲ್ಲಿ ಎರಡನೇ ವರ್ಷ ಅದಕ್ಕೆ ನಾವು ಇವತ್ತು ಉತ್ಸವ ಮೆರವಣಿಗೆಯನ್ನ ನೆರವೇರಿಸಿದ್ದೀವಿ.
ಹ್ಞೂ
ಎಲ್ಲ ಶಾಂತಿನಗರದ ಭಕ್ತಾದಿಗಳು ಮತ್ತು ಹೆಣ್ಮಕ್ಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಒಂದು ಸಡಗರದಿಂದ ಈ ಒಂದು ಉತ್ಸವವನ್ನ ವಿಜೃಂಭಣೆಯಿಂದ ಮಾಡ್ತಿದೀವಿ. ಏನು ಹೋದ ವರ್ಷಕ್ಕಿಂತ ಈ ಸತಿ ಕಳೆದ ಬಾರಕ್ಕಿಂತ ಜನ ಇನ್ನೂ ಜಾಸ್ತಿ ಆಗಿದ್ದಾರೆ. ಅದಕ್ಕೆ ಈ ಸತಿ ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತ ಎಲ್ಲ ಭಕ್ತಾದಿಗಳು ಕೈ ಜೋಡಿಸ್ಬೇಕಂತ ನಾನು ಕೇಳ್ಕೊಂತೀನಿ.
ಚಳ್ಳಕೆರೆ ತಾಲೂಕಿಗೆ ಮಳೆ ಬೆಳೆಗೋಸ್ಕರ ನಾವು ಈ ಸಂಕಲ್ಪ ಮಾಡಿ ಶಾಂತಿನಗರದ ಒಳ್ಳೆ ಶಾಂತಿ ನೆಲೆಸಲಿ ಅಂತ ಚಳ್ಳಕೆರಮ್ಮ ಮತ್ತು ಉಡುಸ್ತಮ್ಮ ದೇವರುಗಳನ್ನ ನಗರದ ಈ ಶಾಂತಿನಗರ ಸುತ್ತ ಎಲ್ಲ ಓಡಾಡಿಸಿ ಅಯ್ಯಮ್ಮನ ಗುಡಿ ತುಂಬಿ ಒಂದು ಸಂಕಲ್ಪ ಮಾಡ್ತಿದೀವಿ. ಚಳ್ಳಕೆರೆ ತಾಲೂಕು ಸಮೃದ್ಧಿಯಾಗಿ ಮಳೆ ಬೆಳೆಯಿಂದ ಸಮೃದ್ಧಿಯಿಂದ ಇರಲಿ ಅಂತ ಪ್ರಾರ್ಥಿಸ್ತಾ ಇದೀವಿ.
ಸರಿ, ಅದು ಜಾತ್ರೆ ತಗೊಂಬಂದ್ರೆ ಎಲ್ಲಿಂದ ತಗೊಂಬಂದ್ರಿ ಇದೆಲ್ಲ ದೇವಸ್ಥಾನ?
ಇದು ಚಳ್ಳಕೆರಮ್ಮನ ದೇವಸ್ಥಾನದಿಂದ ಹಾಗೂ ಉಡುಸ್ಲಮ್ಮನ ದೇವಸ್ಥಾನದಿಂದ ಊರಾಗಿರೋ ಗೌಡ್ರು ಆಯ್ಗಾರೆಲ್ಲ ಅಪ್ಪಣೆ ಮೇರೆಗೆ ತಂದಿದ್ದೀವಿ.
ಹ್ಞೂ ಹ್ಞೂ ಓಕೆ, ಎಲ್ಲ ಸಂಭ್ರಮವಾಗಿ ಮಾಡ್ತಾ ಇರೋದು.
ಎಲ್ಲ ಸಂಭ್ರಮದಿಂದ ಮಾಡ್ತಾ ಇದೀವಿ.
ಹ್ಞೂ
ಹೋದ ವರ್ಷ ಮಾಡಿದಾಗ್ಲಿಂದ ಎಲ್ಲರಿಗೂ ಮನಸ್ಸಿಗೆ ಶಾಂತಿ ನೆಮ್ಮದಿ ಬರ್ತಿದೆ.
ಇದೇ ರೀತಿ ಪ್ರತಿ ವರ್ಷನೂ ನಾವು ಮಾಡ್ಕೊಂಡು ಹೋಗ್ಬೇಕಂತ ಸಂಕಲ್ಪ ಮಾಡ್ಕೊಂತ ಇದೀವಿ. ಸಹಕರಿಸ್ಬೇಕು ಎಲ್ಲಾ ಚಳ್ಳಕೆರೆ ಜನತೆ, ಶಾಂತಿನಗರ ಜನತೆ ಸಹಕರಿಸ್ಬೇಕು.
ಓಕೆ.
ತನು ಮನ ಧನ ಸಹಾಯದೊಂದಿಗೆ ಸಹಕರಿಸಿ ದೇವರುಗಳ ಗುಡಿ ತುಂಬಿಸಿ ಸಂತೋಷವಾಗಿ ಕಳಿಸ್ಕೊಡ್ಬೇಕೆಂಬುದು ನಮ್ಮ ಸಂಕಲ್ಪ.
ಮತ್ತು ಇದರಲ್ಲಿ ಶಾಂತಿನಗರದಲ್ಲಿ ಏನು ಇವತ್ತು ಇಷ್ಟೊಂದು ಕಾರ್ಯಕ್ರಮ ಯಶಸ್ವಿ ಆಗತ್ತ, ಹೆಣ್ಮಕ್ಳದ ಒಂದು ಮೇಲ್ಗೈ ಬಹಳ, ಮಹಿಳೆಯರದೇ ಬಹಳ ಇಲ್ಲಿ ಯಾವ್ದೇ ಒಂದು ಕಾರ್ಯಕ್ರಮ ಆಗಿರ್ಲಿ, ಹೋಮ ಆಗಿರ್ಲಿ,
ಮಹಿಳೆಯರು.
ಪ್ರತಿಯೊಂದರಲ್ಲೂ ಮುಂದಿರೋದೇ ಅವರೇ.
ಅವರಿಂದಾನೇ ಈ ಸಹಕಾರ ಎಲ್ಲ ನಮ್ಗೆ ಕೊಡ್ತಾ ಇರೋದ್ರಿಂದ ನಾವು ಮಾಡೋದಕ್ಕೆ ಅವಕಾಶ ಆಯ್ತು.
ಏ ಇಲ್ಲ, ಎಲ್ಲಾರ್ದು ಎಲ್ಲಾರು, ನಮ್ದೊಬ್ಬರದಲ್ಲ, ಎಲ್ಲಾರ ಸಹಕಾರ.
ಇಲ್ಲಾಂದ್ರೆ ನಮ್ಗೆಲ್ಲ ಮಾಡಕ್ ಆಗೋದಿಲ್ಲ. ಅವ್ರ ಸಹಕಾರ ಇದ್ರೆ ನಾವು ಹೆಣ್ಮಕ್ಳು ಮಾಡೋದು. ಒಂದು ಗಂಡು ಮುಂದೆ ಇರ್ಬೇಕಲ್ಲ, ಅವ್ರಿದ್ದಾರೆ ನಮ್ಗೆ. ಏನ್ ಕೇಳಿದ್ರು ಕೊಡ್ಸಕ್ಕೆಲ್ಲಾನು ತುಂಬಾ ಅಧಿಪತಿದ್ದಾರೆ ನಿಂತ್ಕೊಂಡಿದ್ದಾರೆ.
ಬಾ ರಗಣ.
ಅದಕ್ಕೆ ನಮ್ಗೆ ಎಲ್ಲರೂ ತುಂಬಾ ಅವ್ರು ಸಿಕ್ಕಿರೋದು ನಮ್ ಪುಣ್ಯ ಅಂತ ನಾವು ಭಾವಿಸ್ತಾ ಇದ್ದೀವಿ. ಇದೆಲ್ಲ ಇಷ್ಟೆಲ್ಲ ವಿಜೃಂಭಣೆ ಆಗ್ಬೇಕು ಅಂತಂದ್ರೆ ಅವರೇ ನಮ್ಗೆ ಕಾರಣ.
ಇಲ್ಲ, ಎಲ್ಲಾರ ಕಾರಣಕರ್ತರು ಎಲ್ಲ ತನು ಮನ ಧನ ಎಲ್ಲ ಸಹಕಾರ ಮಾಡಿದ್ದಾರೆ.
ಎಲ್ಲ ಒಳ್ಳೆ ವ್ಯಕ್ತಿತ್ವ.
ಮುಂದಿನ ವರ್ಷ ಇನ್ನ ಜೋರಾಗಿ ಮಾಡಿ, ಇನ್ನ ಜೋರಾಗಿ ಮಾಡ್ಬೇಕಂತ ಕೇಳ್ಕಂತೀವಿ ಭಕ್ತಾದಿಗಳ ಹತ್ರ ಎಲ್ಲ.
ಎಲ್ಲಾನು ಮಾಡ್ತಾ ಇದ್ದಾರೆ.
ಎಲ್ಲರಿಂದಲೂ ಕೈ ಜೋಡ ಮುಂದೆ
ಬ್ರಹ್ಮ ಸಹಕಾರ ಎಲ್ಲ ಮಾಡ್ತೀವಿ.
ಏ ಎಲ್ಲ ಎಲ್ಲಾರು.
ಪ್ರತಿಯೊಂದರಲ್ಲೇ ಕಾರ್ಯಕ್ರಮದಲ್ಲೇ ಜನ ಭಾಗವಹಿಸ್ತಾರೆ, ಪ್ರತಿಯೊಂದರಲ್ಲೂ ಮುಂದೆ ಬರ್ತಾರೆ, ಯಾರು ಹಿಂದಕ್ಕೆ ಹೋಗಲ್ಲ.
ಬ್ರಹ್ಮ ಫಸ್ಟ್
ಏನೇ ಸಹಕಾರ ಕೇಳಿದ್ರು ಇಲ್ಲ ಅಂದಂಗೆ ಮಾಡ್ತಾರೆ.
Okay sir,
Thank you ಮನುಷ್ಯಣ.
okay.
Bike ಮೇಲೆ ಅನೌನ್ಸ್ ಮಾಡ್ಬಿಟ್ಟ, ಇನ್ನೇನು ಮತ್ತೆ ಇನ್ನೊಂದು ಮಾಡ್ಬಿಟ್ಟ ರೆಡಿ ಆಗ್ತೈತೆ ಹೇಳ್ಬೇಡ, ಇಲ್ಲ ಇಲ್ಲ ಅನ್ಕೊಂಡು ಹೋಗ್ಬಿಡ್ತಾರೆ.
ಎಲ್ಲ ಆಗ್ತದೆ.
ಹಲೋ, ಶಾಂತಿ ಶಾಂತಿನಗರದ ಸಮಸ್ತ ಜನತೆ.